ನಮ್ಮ ಜೊತೆ ಮತ್ತೆ ನಾಗರಿಕರನ್ನ ಮಾತಾಡ್ತಾ ಹೋಗ್ತೀನಿ. ಕೇಂದ್ರ ಬಜೆಟ್ಗೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು, ನಾಗರಿಕರಲ್ಲಿ ಸಾಕಷ್ಟು ನಿರೀಕ್ಷೆ ಇರುವಂಥದ್ದು. ಬಜೆಟಲ್ಲಿ ಏನೇನು ಆಗಬೇಕು ಅಥವಾ ಏನೇನು ಮಾಡಬಾರ್ದು ಅನ್ನೋ ಸಂಬಂಧಪಟ್ಟಂತೆ ನಾಗರಿಕರು ಮಾತಾಡ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಾನು ಅಡ್ವೊಕೇಟ್ ಆಗಿದ್ದೀನಿ.
ತಾವು? Okay sir.
ಈ ವಿಷಯದ ಬಗ್ಗೆ ಹೇಳಬೇಕು ಅಂತಂದರೆ, ಫಸ್ಟ್ ಆಫ್ ಆಲ್ ಇಂಡಿಯಾದಲ್ಲಿ ಈಗಾಗಲೇ ಸುಮಾರು ಲಕ್ಷಾಂತರ ಕೋಟಿ, ನನ್ನ ಅಂದಾಜಿನ ಪ್ರಕಾರ ಮೋರ್ ದೆನ್ 5 lakh crores ನಾವು ಬರೀ ಸಬ್ಸಿಡಿ ಅಂದ್ಕೊಂಡು, ಫ್ರೀ ಗಿಫ್ಟ್ ಅಂದ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಇದನ್ನು ಶುರು ಆಗೋಗಿದೆ. ಒಂದು ರಾಜ್ಯದವರು ಶುರು ಮಾಡಿದ್ರು ಅಂದ ತಕ್ಷಣ ಸಹ ಇಮಿಡಿಯೇಟಾಗಿ ಬೇರೆ ಎಲ್ಲ ರಾಜ್ಯದವರು ಶುರು ಮಾಡಿದ್ದಾರೆ. ಇದು ಫಸ್ಟ್ ಸ್ಟಾಪ್ ಆಗಬೇಕು. ಯಾಕೆಪ್ಪ ಅಂತಂದರೆ ಇದು ನಮ್ಮ ದೇಶಕ್ಕೆ ಮಾರಕ. ಸುಮ್ಮನೆ ಕೂರಿಸ್ಬಿಟ್ಟು ಒಬ್ಬನಿಗೆ ಯಾವನ್ಗೋ ನಾನು ಫ್ರೀ ಗಿಫ್ಟ್ ಕೊಟ್ಬಿಡ್ತೀನಿ ಅಂತಂದರೆ ದೇಶ ಉದ್ಧಾರ ಆಗತ್ತೆ ಅಂತಂದರೆ ಅಂಥ ಒಂದು ದೊಡ್ಡ ಫಾರ್ಸು ಇನ್ಯಾವುದೂ ಇಲ್ಲ ಅಂತ ನನ್ನ ಭಾವನೆ.
ಅಂದರೆ ಫ್ರೀ ಬೀಸು ಮತ್ತು ಉಚಿತ ಯೋಜನೆಗಳು ಯಾವುದು ಕೂಡ ಬಜೆಟ್ನಲ್ಲಿ ಇರಬಾರ್ದು ಅಂತ ಹೇಳ್ತೀರಾ?
ಉಚಿತ ಯೋಜನೆಗಳು ಇರಬೇಕು ಅಂತಂದರೆ ಅದರದ್ದು ಇಂಪ್ಲಿಮೆಂಟೇಷನ್ ಕರೆಕ್ಟಾಗಿರಬೇಕು. ಇಂಪ್ಲಿಮೆಂಟೇಷನ್ ಕರೆಕ್ಟಾಗಿದ್ದರೆ, ಕರೆಕ್ಟಾಗಿ ನ್ಯಾಯವಾಗಿ ಇರ್ತಕ್ಕಂಥ ವ್ಯಕ್ತಿಗೆ ನೀವು ಉಚಿತವಾಗಿ ಅವನಿಗೆ ಸಹಾಯ ಮಾಡಿ, ತಪ್ಪಿಲ್ಲ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ ಇಂಪ್ಲಿಮೆಂಟೇಷನಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಯಾರಿಗೆ ಸಲ್ಲಬೇಕು ಅಂತವನಿಗೆ ಸಲ್ತಾ ಇಲ್ಲ. ಈಗ ನಾವು ಖರ್ಚು ಮಾಡ್ತಾ ಇರೋಷ್ಟು ಹಣ ನಿಜವಾಗ್ಲೂ ಕೊನೆ ಮನುಷ್ಯನಿಗೆ ತಲುಪಿದ್ರೆ ನಮ್ಮಲ್ಲಿ ಯಾರೂ ಭಿಕ್ಷುಕರು ಇರೋದಿಲ್ಲ, ಯಾರು ಬಡವರು ಇರೋ ಭಿಕ್ಷುಕರು ಸರ್ ಫಸ್ಟು, ಆಮೇಲೆ ಬಡತನ.
ಯಾರು ಬಡವರು ಇರೋದಿಲ್ಲ.
ಭಿಕ್ಷಕನೇ ಇರಲ್ಲ. ಭಿಕ್ಷಕನಿಗೆ ಊಟ ಇಲ್ಲ, ಊಟ ಇಲ್ಲದೆ ಇಲ್ದಂಗೆ ಅವನು ನರಳ್ತಾ ಇದ್ದಾನೆ ರೋಡಲ್ಲಿ, ನಾವು ನೋಡ್ತಾ ಇದ್ದೀವಿ, ಇದೆಲ್ಲ ಇದೆ. ಓ, ಇವತ್ತಿನ ದಿವಸ ನಮಗೆ ಎಲ್ಲ ಊಟಕ್ಕೆ ಯಾರು ಬರವಿಲ್ಲ ಅಂತೀವಿ, ಆದರೆ there is a scarcity of food for those who are not capable of earning. ಅಂಥವ್ರು ಕೊಡಿ, ಖಂಡಿತವಾಗ್ಲೂ ಕೊಡಬೇಕು. ನಮ್ಮ ಭಾರತೀಯರು ಎಲ್ಲರಿಗೂ ಕೊಡಬೇಕು. ಆದರೆ ಇಲ್ಲಿ ಅನ್ಯಾಯವಾಗಿ ತಿಂತಾ ಇದ್ದಾರೆ ನೋಡಿ. ಈಗ BPL card ಅಂತ ಹೇಳ್ತಾರೆ. BPL card ಎಷ್ಟು ಜನವಾಗ್ಲೂ ನಿಜವಾಗ್ಲೂ ಬಿಲೋ ಪಾವರ್ಟಿ ಲೈನಲ್ಲಿ ಇರೋರ ಹತ್ರ BPL card ಇದೆ?
ಪೈಕಿ
ಸರ್ಕಾರದ ಅಂಕಿ ಅಂಶಗಳ ಪ್ರಕಾರನೇ ಈಗ ಮೊನ್ನೆ ರೀಸೆಂಟಾಗಿ ಸರ್ಕಾರ ಹೇಳ್ತು, ನಾವು BPL card ಅವ್ರಿಗೆ 50,000 ಜನದ BPL ಕಾರ್ಡನ್ನು ತೆಗೆದ್ಬಿಡ್ತೀವಿ. ತೆಗೆದ್ರಾ? ಇಲ್ಲ. ಇದನ್ನು ಫಸ್ಟು ನೀವು ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ ಈ ಫ್ರೀಬಿಗಳು ಇದೆಲ್ಲ ಹೋಗುತ್ತೆ. ಆವಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ.
ಫ್ರೀ ಬೀಸ್ ಅದಕ್ಕೆ ಗಮನ ಕೊಡುವಷ್ಟು ಈ ನಿಮಗೆ ಏನು ಆರೋಗ್ಯ ಕ್ಷೇತ್ರ, ಉದ್ಯೋಗ ಕ್ಷೇತ್ರ, ಅದು ಆ ಕಡೆ ಗಮನ ಕೊಡಬೇಕು ಅಂತ ಹೇಳ್ತೀರಾ ಬಜೆಟ್ನಲ್ಲಿ?
ಖಂಡಿತವಾಗ್ಲೂ ಕೊಡ್ಬೇಕು ಸರ್. ಆರೋಗ್ಯ ಕ್ಷೇತ್ರ ಭಾಳ ಮುಖ್ಯ, ಎಜುಕೇಷನ್ನು ಭಾಳ ಮುಖ್ಯ. ಕ್ವಾಲಿಟಿ ಎಜುಕೇಷನ್ ಆದರೆ ಎಜುಕೇಷನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು 35 ಮಾರ್ಕ್ಸ್ ಇರೋದನ್ನು 33 ಇಳಿಸ್ತೀನಿ, 30 ಇಳಿಸ್ತೀನಿ ಅಂದರೆ ಸಾರ್ವತ್ರಿಕ ಎಜುಕೇಷನ್ನು ನೀವು ಸರಿಯಾಗಿ ಕೊಡ್ಬೇಕು ತಾನೆ.
ಸಾರ್ವತ್ರಿಕ ಎಜುಕೇಷನ್ನು ಅಲ್ಲಿ ಸೆಂಟ್ರಲ್ಲು ಸ್ಟೇಟು ಯಾವುದೆಲ್ಲ ತೆಗೆದು.
35 ಮಾರ್ಕ್ಸ್ ಇರೋದನ್ನೇ ಕಮ್ಮಿ. ನಮ್ಮ ಕ್ವಾಲಿಟಿ ಆಫ್ ಎಜುಕೇಷನ್ ಏನು ಬರುತ್ತೆ? 33 ಇಳಿಸ್ತೀನಿ, 30 ಇಳಿಸ್ತೀನಿ, ನಾಳೆ 25ಕ್ಕೂ ಇಳಿಸ್ತೀನಿ ಅಂದರೆ ನಮ್ಮದು ಉದ್ಧಾರ ಆಗಲ್ಲ ದೇಶ.
ಕಳೆದ ಬಾರಿ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆ ಮಾಡಿದಾಗ ಕೂಡ ನೋಡಿದ್ರೆ ಸ್ಲ್ಯಾಬ್ಸ್ ಏನು ತೆರಿಗೆದೆಲ್ಲ ಕೂಡ ಒಂದಷ್ಟು ಬದಲಾವಣೆ ಮಾಡಿದ್ರು. ಸೊ ಈ ಬಾರಿ ನಿರೀಕ್ಷೆ ಇದೆಯಾ ಕಾಮನ್ ಪೀಪಲ್ಗೆ ರೀಚ್ ಆಗುತ್ತೆ ಬಜೆಟ್ ಮಾಡ್ತಾರಂತ?
ಖಂಡಿತವಾಗ್ಲೂ ಸರ್, ಒಬ್ಬ ಕಾಮನ್ ಮ್ಯಾನ್ಗೆ ಲಾಸ್ಟ್ ಟೈಮು ಚೆನ್ನಾಗಿ ಕೊಟ್ಟಿದ್ದಾರೆ ಬಿಡಿ. ಅದನ್ನು ನಾನೊಬ್ಬ ಯಾವುದೇ ಒಂದು ಪಾರ್ಟಿಗೆ, ಪೊಲಿಟಿಕಲ್ ಪಾರ್ಟಿಗೆ ಸೇರಿದವನಲ್ಲ, ಒಬ್ಬ ಕಾಮನ್ ಮ್ಯಾನ್ ಆಗಿ ಹೇಳ್ತಾ ಇದ್ದೀನಿ. 12 ಲಕ್ಷ, ಅದೇ ಒಬ್ಬ ಎಂಪ್ಲಾಯಿ ಇದ್ದರೆ 12.75 ಲಕ್ಷದವರೆಗೂ ಅವನಿಗೆ ಟ್ಯಾಕ್ಸ್ ಫ್ರೀ ಇದೆ. It is a good move. ಕೊಟ್ಟರೆ ಕೊಡಲಿ, ಇನ್ನೊಂದು ಸ್ವಲ್ಪ ಯಾರು ಬೇಡ ಅಂತಾರೆ. ಬಟ್ ಈ ವರ್ಷಕ್ಕೆ ತುಂಬ ಚೆನ್ನಾಗಿದೆ. ಇಂಪ್ಲಿಮೆಂಟೇಷನ್ ಪ್ರಾಬ್ಲಮ್ ಆಗದೆ ಇರೋಂಗೆ ಕೊಟ್ಟರೆ ಬೇರೆಯವ್ರಿಗೂ ಎಲ್ಲರಿಗೂ ಚೆನ್ನಾಗಿರುತ್ತೆ.
ಇವರು ತುಂಬ ವ್ಯಾಲ್ಯೂಬಲ್, ಮೌಲ್ಯಯುಕ್ತ ಏನು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಅವ್ರು ಹೇಳ್ತಾ ಇರುವಂಥದ್ದು ಫ್ರೀ ಬೀಸ್ ಸಂಬಂಧಪಟ್ಟಂತೆ ಏನಿದೆ ಅದು ನಿಜವಾಗಿ ಯಾರಿಗೆ ತಲುಪಬೇಕು ಅಂಥವ್ರಿಗೆ ಮಾತ್ರ ಕೊಡಲಿ. ಅದರ ಜೊತೆಗೆ ಯೋಜನೆಗಳ ಅನುಷ್ಠಾನದ ಜೊತೆಗೆ ಬಹಳ ಪ್ರಮುಖವಾಗಿ ಉದ್ಯೋಗ ಮತ್ತು ಆರೋಗ್ಯ ಕ್ಷೇತ್ರಗಳ ಕಡೆ ಗಮನ ಕೊಡಬೇಕು ಅಂತ ಒಂದು ಉತ್ತಮವಾದ ಸಲಹೆಯನ್ನು ಕೊಟ್ಟಿರ್ತದೆ. ಬಜೆಟಲ್ಲಿ ಈ ನಿರೀಕ್ಷೆ ಬರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸರ್, ತಮ್ಮ ಹೆಸರು ಸರ್?
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.